ನಮಸ್ಕಾರ ವೀಕ್ಷಕರೇ, ಚಿನ್ನಸ್ವಾಮಿ ಸ್ಟೇಡಿಯಂ ಎತ್ತಂಗಡಿಗೆ ವೇದಿಕೆ ಸಿದ್ಧವಾಗಿದೆಯಾ? ಬೆಂಗಳೂರಿನ ಮೊದಲ ಅಂತಾರಾಷ್ಟ್ರೀಯ ಕ್ರೀಡಾಂಗಣ ಶಿಫ್ಟ್ ಆಗೇ ಬಿಡುತ್ತಾ? ಕಾಲ್ತುಳಿತ ಪ್ರಕರಣ ಆದ ಬಳಿಕ ಈ ಕೂಗು ಜೋರಾಗ್ತಾ ಇದೆ. ಹಾಗಾದ್ರೆ ಬಹುತೇಕರಿಗೆ ಪ್ರಶ್ನೆ ಕಾಡ್ತಿರಬಹುದು, ಹೌದಾ ಚಿನ್ನಸ್ವಾಮಿ ಕ್ರೀಡಾಂಗಣ ಎತ್ತಂಗಡಿ ಆದ್ರೆ ಇನ್ಯಾವ ಜಾಗದಲ್ಲಿ ಕ್ರೀಡಾಂಗಣ ನಿರ್ಮಾಣ ಆಗಬಹುದು ಅಂತ. ಬೆಂಗಳೂರಿನ ಸುತ್ತಲೂ ಎಲ್ಲಾದ್ರೂ ಕ್ರೀಡಾಂಗಣದ ನಿರ್ಮಾಣಕ್ಕೆ ಸಿದ್ಧತೆಗಳಾಗ್ತಾ ಇದೆಯಾ? ಆ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತೀವಿ. ಈ ಎಪಿಸೋಡ್ ಅನ್ನ ಮಿಸ್ ಮಾಡದೆ ನೋಡಿ. ನಮಸ್ಕಾರ ವೀಕ್ಷಕರೇ, ರಾಜ್ಯದಲ್ಲಿ ಪ್ರಮುಖವಾಗಿ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ಉಂಟಾಗಿ ಹನ್ನೊಂದು ಜನ ಜೀವ ಕಳ್ಕೊಂಡ್ರು, ಮೂವತ್ತೈದಕ್ಕೂ ಹೆಚ್ಚು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಹದಿನೆಂಟು ವರ್ಷಗಳ ಬಳಿಕ ಆರ್ ಸಿ ಬಿ ಕಪ್ ಗೆಲ್ತು ಅನ್ನೋ ಕಾರಣಕ್ಕೆ ವಿಜಯೋತ್ಸವದ ಕಾರ್ಯಕ್ರಮದಲ್ಲಿ ಈ ರೀತಿ ಸೂತಕದ ಛಾಯೆ ಇನ್ನೆಂದೂ ಕೂಡ ರಾಜ್ಯದ ಜನ ಮರೆಯೋ ಮರೆಯೋದಕ್ಕೆ ಸಾಧ್ಯ ಆಗದೆ ಇರೋ ಮಟ್ಟಿಗೆ ಈ ಖುಷಿ ಬಂದು ನಿಂತುಬಿಟ್ಟಿದೆ. ಆ ಮಟ್ಟಿಗೆ ದುಃಖ ಎಲ್ಲೆಡೆ ಕೂಡ ಮನೆ ಮಾಡ್ಬಿಡ್ತು. ಇಷ್ಟೆಲ್ಲ ಬೆಳವಣಿಗೆ ಆದ ಬಳಿಕ ಈಗ ಇದೇ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಜಾಗ ಚಿಕ್ಕದು, ಹಾಗಾಗಿ ಕಾಲ್ತುಳಿತ ಉಂಟಾಯಿತು, ಇದರಿಂದಲೇ ದುರಂತ ಆಗ್ಬಿಡ್ತು ಅನ್ನೋ ಕಾರಣಕ್ಕೆ ಇದೇ ಚಿನ್ನಸ್ವಾಮಿ ಸ್ಟೇಡಿಯಂ ಅನ್ನ ಎತ್ತಂಗಡಿ ಮಾಡೋದಕ್ಕೆ ಸರ್ಕಾರದ ಮಟ್ಟದಲ್ಲಿ ಪ್ಲಾನ್ಗಳು ಆಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ. ಈಗ ಇದೇ ಚಿನ್ನಸ್ವಾಮಿ ಸ್ಟೇಡಿಯಂ ಅನ್ನ ಎತ್ತಂಗಡಿ ಮಾಡ್ತಾರೆ ಅಂದ್ರೆ ಎಲ್ಲಿ ಮಾಡಬಹುದು? ಆ ಕ್ರೀಡಾಂಗಣ ಎಲ್ಲಿ ನಿರ್ಮಾಣ ಆಗುತ್ತೆ? ಬೆಂಗಳೂರಿನ ಸುತ್ತಲೂ ಎಲ್ಲಾದ್ರೂ ಜಾಗ ಗುರುತಾಗಿದೆಯಾ? ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಈ ಎಪಿಸೋಡ್ ನಲ್ಲಿ ನೀಡ್ತೀನಿ, ಕೊನೆ ತನಕ ಮಿಸ್ ಮಾಡದೆ ವಿಡಿಯೋ ನೋಡಿ. ಎಸ್, ರಾಜಧಾನಿಯ ಈ ಚಿನ್ನಸ್ವಾಮಿ ಸ್ಟೇಡಿಯಂ ಅನ್ನ ನಾವು ರಾಜ್ಯದ ಮೊದಲ ಅಂತಾರಾಷ್ಟ್ರೀಯ ಸ್ಟೇಡಿಯಂ ಅಂತ ಕೂಡ ಕರಿತೀವಿ. ಕಾರಣ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಿಂದಲೂ ಕೂಡ ಇಲ್ಲಿ ಅಂತಾರಾಷ್ಟ್ರೀಯ ಪಂದ್ಯಗಳು ನಡೀತಾ ಇದೆ. ಅಲ್ಲದೆ ಕಾಲದಿಂದ ಕಾಲಕ್ಕೆ ಚಿನ್ನಸ್ವಾಮಿ ಕ್ರೀಡಾಂಗಣ ಆಧುನಿಕತೆಯನ್ನ ಕೂಡ ಪಡೆದುಕೊಂಡಿದೆ. ಇದು ಗಮನಿಸಬೇಕಾಗಿರುವಂತಹ ವಿಚಾರ. ಸಂಪೂರ್ಣ ಕ್ರೀಡಾಂಗಣ ಸೌರ ಫಲಕಗಳನ್ನ ಅಳವಡಿಸಿಕೊಂಡಿದೆ. ಅಲ್ಲದೆ ದೇಶದಲ್ಲೇ ಮೊದಲು ಅನ್ನೋ ರೀತಿಯಲ್ಲಿ ಸಬ್ ಏರ್ ಸಿಸ್ಟಮ್ ಅಳವಡಿಕೆ ಮಾಡಿಕೊಂಡ ಕ್ರೀಡಾಂಗಣ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣ ಅಂತ ಕೂಡ ನಾವು ಕರಿತೀವಿ. ಬೆಂಗಳೂರಿನಲ್ಲಿ ಎಷ್ಟು ದೊಡ್ಡ ಮಳೆಯೇ ಆಗ್ಲಿ, ಪ್ರವಾಹವೇ ಸೃಷ್ಟಿಯಾಗ್ಲಿ, ಬಟ್ ಇದ್ಯಾವುದಕ್ಕೂ ಕೂಡ ಕ್ರೀಡಾಂಗಣ ಸಪೋರ್ಟ್ ಮಾಡಲ್ಲ ಅಂತಲ್ಲ, ಸಪೋರ್ಟ್ ಮಾಡುತ್ತೆ. ಎಂಥದ್ದೇ ಮಳೆ ಬರಲಿ, ಪ್ರವಾಹ ಇದ್ರೂ ಕೂಡ ಈ ಗ್ರೌಂಡ್ ಅಲ್ಲಿ ಮ್ಯಾಚ್ಗಳು ನಡೆಯುತ್ತೆ. ಹೀಗೆ ಹಲವು ವಿಶೇಷತೆಗಳನ್ನ ಒಳಗೊಂಡಿರುವ ಈ ಚಿನ್ನಸ್ವಾಮಿ ಸ್ಟೇಡಿಯಂ ಈಗ ಎತ್ತಂಗಡಿ ಮಾಡಲಾಗುತ್ತಾ? ಇದು ಇತಿಹಾಸದ ಪುಟ ಸೇರ್ಬಿಡುತ್ತಾ? ಇನ್ನು ಮೊದಲ ಅಂತಾರಾಷ್ಟ್ರೀಯ ಕ್ರೀಡಾಂಗಣ ರಾಜ್ಯದಲ್ಲಿ ಅಂತ ನಾವು ಏನ್ ಕರಿತೀವಿ ಚಿನ್ನಸ್ವಾಮಿ ಸ್ಟೇಡಿಯಂ, ಅದು ಇನ್ನು ನೆನಪಲ್ಲಿ ಮಾತ್ರ ಉಳಿದುಕೊಳ್ಳುತ್ತಾ? ಹಿಂಗೆ ಹತ್ತು ಹಲವು ಪ್ರಶ್ನೆಗಳು ಕೂಡ ಜನಸಾಮಾನ್ಯರನ್ನ ಕಾಡ್ತಾ ಇರಬಹುದು. ಪ್ರಮುಖವಾಗಿ ಈ ಚಿನ್ನಸ್ವಾಮಿ ಸ್ಟೇಡಿಯಂ ಅನ್ನ ಬೇರೆಡೆ ಸ್ಥಳಾಂತರ ಮಾಡೋದಕ್ಕೆ ಜಸ್ಟ್ ಕಾಲ್ತುಳಿತ ಮಾತ್ರ ಕಾರಣ ಅಲ್ಲ, ಅಲ್ಲಿ ಬೇರೆ ಬೇರೆ ಕಾರಣಗಳು ಕೂಡ ಇದೆ. ಪ್ರಮುಖವಾಗಿ ಈ ಚಿನ್ನಸ್ವಾಮಿ ಸ್ಟೇಡಿಯಂ ಬೆಂಗಳೂರಿನ ಹೃದಯ ಭಾಗದಲ್ಲಿದೆ. ಅಲ್ಲಿ ಆ ಕೂಗಳತೆ ದೂರದಲ್ಲಿ ನಾವು ಗಮನಿಸಿದ್ರೆ ವಿಧಾನಸೌಧ ಇದೆ, ಹೈಕೋರ್ಟ್ ಇದೆ, ರಾಜಭವನ ಇದೆ, ಕಬ್ಬನ್ ಪಾರ್ಕ್ ಇದೆ, ಕಮಿಷನರ್ ಕಚೇರಿ ಇದೆ, ಸರ್ ಎಂ ವಿ ಟವರ್ ಇದೆ, ಎಂ ಜಿ ರಸ್ತೆ ಎಲ್ಲವೂ ಕೂಡ ಇದರ ಸರೌಂಡಿಂಗ್ ಅಲ್ಲೇ ಇದೆ. ಹೀಗಾಗಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಯಾವ್ದಾದ್ರೂ ಪಂದ್ಯ ನಡೆಯುತ್ತೆ ಅಂದ್ರೆ ಅವತ್ತು ಟ್ರಾಫಿಕ್ ಕಿರಿಕಿರಿ ಆಗ್ಬಿಡುತ್ತೆ, ಜನಸಾಮಾನ್ಯರು ಓಡಾಡೋದಕ್ಕಾಗಲ್ಲ, ಹಲವು ಇಂಪಾರ್ಟೆಂಟ್ ಕೆಲಸದ ಮೇಲೆ ಹೋದ್ರೂ ಕೂಡ ಬೇಗ ಕೆಲಸ ಆಗಲ್ಲ ಅಂತ ಪರಿಸ್ಥಿತಿ ಉಂಟಾಗ್ಬಿಡುತ್ತೆ ಮ್ಯಾಚ್ ಇದ್ದಂಥ ಸಂದರ್ಭದಲ್ಲಿ. ಹೇಳಿ ಕೇಳಿ ಚಿಕ್ಕ ಕ್ರೀಡಾಂಗಣ ಈ ಚಿನ್ನಸ್ವಾಮಿ ಸ್ಟೇಡಿಯಂ ಹದಿನಾಲ್ಕು ಎಕರೆಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಪ್ರಮುಖವಾಗಿ ಹೈಯೆಸ್ಟ್ ಟ್ರಾಫಿಕ್ ಇರುವಂತಹ ಏರಿಯಾ ಕೂಡ ಹೌದು. ಹಾಗಾಗಿ ಈ ಎಲ್ಲಾ ಕಾರಣಗಳಿಂದಲೂ ಕೂಡ ಈ ಹಿಂದೆನೆ ಚಿನ್ನಸ್ವಾಮಿ ಕ್ರೀಡಾಂಗಣವನ್ನ ಬೇರೆಡೆ ಶಿಫ್ಟ್ ಮಾಡಬೇಕು ಅನ್ನುವಂತಹ ಪ್ರಸ್ತಾವನೆ ಸರ್ಕಾರದ ಮುಂದೆ ಇತ್ತು. ಬಟ್ ಅದು ನೆನೆಗುದಿಗೆ ಬಿದ್ದಿತ್ತು. ಬಟ್ ಈಗ ಕಾಲ್ತುಳಿತ ಆದ ಬಳಿಕ ಅದೇ ಪ್ರಸ್ತಾವನೆಗೆ ಸಿಎಂ ಸಿದ್ದರಾಮಯ್ಯನವರು ಮರುಜೀವ ಕೊಡೋದಕ್ಕೆ ಮುಂದಾಗಿದ್ದಾರೆ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ಈ ಚಿನ್ನಸ್ವಾಮಿ ಕ್ರೀಡಾಂಗಣವನ್ನ ಸ್ಥಳಾಂತರ ಮಾಡೋದಕ್ಕೆ ಮತ್ತೊಂದು ಪ್ರಮುಖ ಕಾರಣ ಅಂದ್ರೆ ಆರಂಭದಲ್ಲೇ ಹೇಳಿದೆ ಅತ್ಯಂತ ಚಿಕ್ಕ ಗ್ರೌಂಡ್ ಇದು ಅಂತ. ಜಸ್ಟ್ ಮೂವತ್ತು ಸಾವಿರ ಜನ ಕೂತ್ಕೊಂಡು ವೀಕ್ಷಣೆ ಮಾಡಬಹುದು ಒಂದ್ಸಾರಿ ಮ್ಯಾಚ್ ಆದಂತಹ ಸಂದರ್ಭದಲ್ಲಿ. ಅಲ್ಲಿಗೆ ನೀವೇ ಅರ್ಥ ಮಾಡ್ಕೊಳ್ಳಿ, ಯಾವ್ದಾದ್ರು ಇಂಪಾರ್ಟೆಂಟ್ ಮ್ಯಾಚ್ಗಳಿದ್ದಾಗ ಆ ಟಿಕೆಟ್ಗಳು V I P, V V I ಪಿಗಳ ಪಾಲಾಗ್ಬಿಡುತ್ತೆ. Police ಇಲಾಖೆಯವರು ಸ್ವಲ್ಪ ಟಿಕೆಟ್ಗಳನ್ನ ಪಡೆದುಕೊಳ್ತಾರೆ. ಹಾಗಾಗಿ ಸ್ವಲ್ಪ ಯಾರಾದ್ರೂ ಪ್ರಭಾವಿ ವ್ಯಕ್ತಿಗಳಿದ್ರೆ ಅಂಥವರ ಪಾಲು ಕೂಡ ಆಗ್ಬಿಡುತ್ತೆ ಇಂಥ ಟಿಕೆಟ್ಗಳು. ಈಗ ನೀವೇ ಯೋಚನೆ ಮಾಡಿ, ಜನಸಾಮಾನ್ಯರು ಅಂದ್ರೆ ನಾವು ನೀವು ಅಭಿಮಾನಿಗಳು ಆ ರೀತಿ ಟಿಕೆಟ್ ಅನ್ನ ಪಡೆದುಕೊಂಡು ಹೋಗಿ ಮ್ಯಾಚ್ ನೋಡೋದಕ್ಕೆ ಸಾಧ್ಯನಾ? ಹಲವು ಬಾರಿ ಟಿಕೆಟ್ಗಳು ಸಿಗೋದಿಲ್ಲ, ಲಕ್ಷ ರೂಪಾಯಿ ತನಕ ಕೂಡ ಟಿಕೆಟ್ಗಳ ಮಾರಾಟ ಆಗ್ಬಿಡುತ್ತೆ. ಸೊ ಇಂಥ ಸಮಯದಲ್ಲಿ ಅಭಿಮಾನಿಗಳು ಮ್ಯಾಚ್ ನೋಡಕ್ಕಾಗಲ್ಲ ಅನ್ನುವಂಥ ಬೇಸರವನ್ನ ಪದೇ ಪದೇ ವ್ಯಕ್ತಪಡಿಸ್ತಾನೆ ಇದ್ರು. ಮೋಸ್ಟ್ಲಿ ಈ ಎಲ್ಲ ಕಾರಣಗಳಿಂದಲೂ ಕೂಡ ಕ್ರೀಡಾಂಗಣ ಶಿಫ್ಟ್ ಮಾಡಬೇಕು ಅನ್ನುವಂಥ ಪ್ರಸ್ತಾವನೆ ಈ ಹಿಂದೆ ಇತ್ತು. ಬಟ್ ಅದೀಗ ಮತ್ತೊಮ್ಮೆ ಮುನ್ನೆಲೆಗೆ ಬರ್ತಾ ಇದೆ. ಇದು ಗಮನಿಸಬೇಕಾಗಿರುವಂತಹ ವಿಚಾರ. ಈಗ ನಿಮ್ಮ ಪ್ರಶ್ನೆ ಇರಬಹುದು, ಹಾಗಾದ್ರೆ ಬೆಂಗಳೂರಿನ ಯಾವ ಜಾಗದಲ್ಲಿ ಅಪ್ಪ ಕ್ರೀಡಾಂಗಣ ನಿರ್ಮಾಣ ಆಗಬಹುದು, ಜನಸಾಮಾನ್ಯರು ಕೂತ್ಕೊಂಡು ವೀಕ್ಷಣೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾರಾ, ಅಷ್ಟು ದೊಡ್ಡ ಜಾಗದಲ್ಲಿ ಏನಾದ್ರೂ ಕ್ರೀಡಾಂಗಣ ನಿರ್ಮಾಣ ಆಗುತ್ತಾ, ಇಂಥ ಪ್ರಶ್ನೆಗಳು ಬರಬಹುದು. ಹಾಗಾದ್ರೆ ಈಗ ಈ ಗ್ರೌಂಡ್ ಎಲ್ಲಿಗೆ ಶಿಫ್ಟ್ ಆಗುತ್ತೆ ಅನ್ನೋದನ್ನ ಕೂಡ ಗಮನಿಸೋಣ. ಬೆಂಗಳೂರು ಬಳಿ ಹಲವು ಆಯ್ಕೆಗಳು ಕೂಡ ಇದೆ. ಯಾಕಂದ್ರೆ ನಗರದ ಹೊರವಲಯದ ಆಲೂರು ಬಳಿ ಈಗಾಗಲೇ ಬಿಸಿಸಿಐ ಸುಸಜ್ಜಿತ ಕ್ರೀಡಾಂಗಣವನ್ನ ರೆಡಿ ಮಾಡ್ಕೊಂಡಿದೆ. ಇಲ್ಲಿ ಒಂದಲ್ಲ ಎರಡಲ್ಲ ಮೂರು ಮೈದಾನಗಳನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಿರ್ಮಾಣ ಕೂಡ ಮಾಡಲಾಗಿದೆ. ಈಗಾಗಲೇ ಚಿನ್ನಸ್ವಾಮಿಯಲ್ಲಿದ್ದ ರಾಷ್ಟ್ರೀಯ ಕ್ರಿಕೆಟ್ ಅಕಾಡೆಮಿಯನ್ನು ಕೂಡ ಆಲೂರಿಗೆ ಶಿಫ್ಟ್ ಮಾಡಲಾಗಿದೆ. ಹಾಗಾಗಿ ಈಗ ಚಿನ್ನಸ್ವಾಮಿ ಕ್ರೀಡಾಂಗಣವನ್ನ ಶಿಫ್ಟ್ ಮಾಡ್ತಾರಾ ಅಲ್ಲಿಗೆ ಅನ್ನುವಂಥ ಕುತೂಹಲ ದೊಡ್ಡ ಮಟ್ಟದಲ್ಲಿದೆ. ಇದು ಒಂದೇ ಕಡೆ ಅಲ್ಲ, ಮತ್ತೊಂದು ಕಡೆ ತುಮಕೂರು ಭಾಗದಲ್ಲೂ ಕೂಡ ಆ ಒಂದ್ ಕಡೆ ಜಾಗ ಗುರುತು ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಬಟ್ ಅಲ್ಲೇನಾದ್ರೂ ಸರ್ಕಾರ ಜಾಗ ಕೊಡುತ್ತಾ ಅಂತ, ಸರ್ಕಾರ ಜಾಗ ಕೊಡುತ್ತೆ, ನಂತರ ಬಿ ಸಿ ಸಿ ಐ ಈ ಕ್ರೀಡಾಂಗಣದ ನಿರ್ಮಾಣದ ಕಂಪ್ಲೀಟ್ ಜವಾಬ್ದಾರಿ ಕೂಡ ಬಿ ಸಿ ಸಿ ಐಗೆ ಇರುತ್ತೆ. ಇಲ್ಲಿ ನಾವು ನೀವು ದುಡ್ಡು ಕೊಡ್ಬೇಕಾಗಿಲ್ಲ, ರಾಜ್ಯ ಸರ್ಕಾರ ದುಡ್ಡು ಕೊಡ್ಬೇಕಾಗಿಲ್ಲ, ಬದಲಾಗಿ ರಾಜ್ಯ ಸರ್ಕಾರ ಜಾಗ ಕೊಟ್ರೆ ಮುಗೀತು. B C C I complete ಆಗಿ ಕ್ರೀಡಾಂಗಣವನ್ನ ಸುಸಜ್ಜಿತವಾಗಿ ನಿರ್ಮಾಣ ಕೂಡ ಮಾಡುತ್ತೆ. ಬಟ್ ಏನೇ ಹೇಳಿ, ಈ ಚಿನ್ನಸ್ವಾಮಿ ಕ್ರೀಡಾಂಗಣ ಈ ಹಿಂದೆನೆ ಬೇರೆಡೆ ಶಿಫ್ಟ್ ಮಾಡಿ ಅನ್ನುವಂತಹ ಕೂಗಿತ್ತಲ್ಲ, ಅಟ್ಲೀಸ್ಟ್ ಆಗ್ಲಾದ್ರೂ ಸೀರಿಯಸ್ ಆಗಿ ಪರಿಗಣಿಸಿ ರಾಜ್ಯ ಸರ್ಕಾರ ಬೇರೆ ಕಡೆ ಕ್ರೀಡಾಂಗಣವನ್ನ ನಿರ್ಮಾಣ ಮಾಡಿದ್ರೆ ಮೋಸ್ಟ್ಲಿ ಇವತ್ತು ಇಂಥದ್ದೊಂದು ಅನಾಹುತ ಆಗ್ತಿರ್ಲಿಲ್ಲ ಅನ್ಸುತ್ತೆ. ಕಾರಣ ಹನ್ನೊಂದು ಜನ ಸತ್ರು, ಮೂವತ್ತೈದು ಜನಕ್ಕೂ ಹೆಚ್ಚು ಗಾಯಗೊಂಡಿದ್ದಾರೆ, ಅವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಇಷ್ಟೆಲ್ಲ ಅನಾಹುತ ಆದ ಬಳಿಕ ಈಗ ಸರ್ಕಾರ ಅಲರ್ಟ್ ಆಗಿದೆ. ಚಿನ್ನಸ್ವಾಮಿ ಕ್ರೀಡಾಂಗಣವನ್ನ ಬೇರೆಡೆ ಶಿಫ್ಟ್ ಮಾಡುವಂತಹ ಪ್ಲಾನಿಂಗ್ಗಳಾಗ್ತಾ ಇದೆ. ಬಟ್ ಅದೆಷ್ಟು ಬೇಗ ಇಂಪ್ಲಿಮೆಂಟ್ ಆಗುತ್ತೆ ಅನ್ನೋದನ್ನ ನಾವು ನೀವು ಕಾದ್ ನೋಡ್ಬೇಕು. ಈ ಮಾಹಿತಿ ಇಷ್ಟವಾಗಿದ್ರೆ Newsbit live ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.